ಆಯ್ತಲ್ಲ ಕಣ್ಮರಯ್ಯೋ, ಆಯ್ತಲ್ಲೋ. ಯಾಕ ಕಣೆಯ ಜರ ಜರ ಚಳಿ ಬಂದಾಗ ಆಗ್ಬಿಟ್ಟಿದೆ.
ಅಲ್ಲ, ಅದಕ್ಕೆ ಗಂಜಿ ಕಾಯ್ಸ್ಕೊಂಡ್ ಬಂದೀನಿ. ಎದಳು ಹೊಸಿ ಗಂಜಿ ಕುಡ್ಕೊಂಡು ಅವ್ನ ಮಾತ್ರೆ ಕುಡ್ಕೊಂಡು ಮನೆ ಕಟ್ರೆ ಎಲ್ಲ ಸರಿ ಆಯ್ತದೆ. ಎದಳು, ತಣ್ಣೀರು ಬಟ್ಟೆ ಹಾಕ್ತೀನಿ, ನತ್ತಿಗೆ ತಣ್ಣೀರು ಬಟ್ಟೆ ಹಾಕೊಟ್ಟನಂತೆ. ಎಲ್ಲ ಇಲ್ಲಿ ಮೈಗೆ ಹೊಸಿ ತಣ್ಣೀರು ಬಟ್ಟೆ ಸುತ್ಕೊಂಬನಿಕೋ, ಕಾಟನ್ ಬಟ್ಟೆ ನೀರು ಗಜ್ಜಿಬಿಟ್ಟು ಮೈಗೊಸಿ ಸುತ್ಕೊಂಬನಿಕೋಲಿ. ಏನು ಜರ ಸುಡ್ತಾ ಕೂತವೆ. ನಾ ಹೇಳಿದ ಮಾತೇ ಕೇಳ್ತಾ ಇಲ್ಲ. ಎಲ್ಲ ಹೊಟ್ಟಿಲಿ, ಎಲ್ಲ ಮದುವೆಗೆ ಹೊಂಟೋದ್ರಲ್ಲ, ಒಬ್ಬರು ಹೊಟ್ಟಿಲಿಲ್ಲ. ಏನು ಮಾಡೋದೀಗ? ಬೆಲೆ ಆಸ್ಪತ್ರೆಗಳು ಹೋಗೋದು ಬರೋದ.
ಅಯ್ಯೋ, ಇಷ್ಟು ಕೆಲವ ಏನು ಮಾಡಕ್ಕೆ ಆಸ್ಪತ್ರೆಗೆ ಅಂತ ಕಳಿ. ಇಷ್ಟು ಇಷ್ಟು ಕೆಲವ ಆಸ್ಪತ್ರೆಗೆ ಹೋಗಿ ನಿಂತ್ಕೊಳಕತ್ತದ. ಏನು ಆಸ್ಪತ್ರೆಗೆ ಹೋದ್ರೆ ಹ್ಮ್, ಏನು ಕಡಿಮೆ ಆಗ್ತದ? ಇಲ್ಲ ಕತೆ, ಏನು ಬೇಡ, ಆಸ್ಪತ್ರೆ ಬೇಡ, ಏನು ಬೇಡ ಕತೆ. ಐಕಿಲ್ಲ ಐಕಿಲ್ಲ, ಚಳಿ ಕಣವೋ ಚಳಿ ಆಯ್ತಿಲ್ಲ. ಓಹೋ, ಇಲ್ಲ ಕತೆ, ಹೋಗಿ ನಮ್ಮ ಮನೆ ಕತೆ ನಿನ್ನ ತಿಂದ್ಬಿಟ್ಟು ಹೊಸ ಹಂಗೆ ಕಟ್ಟಾಕತೆ. ಹೊಸ ಮೇಯ್ದು ಇಲ್ಲ, ಏನೂ ಇಲ್ಲ. ನೆನ್ನೆನೂ ಸರಿ ಮೇಲೆಲ್ಲ ಜಲ್ದಿ ಇಟ್ಕೊ ಬಂದ್ಬಿಟ್ಟೆ. ಹೋಗಿ ಇಟ್ಕೊಂಡಾರುವೆ ಹುಲ್ಲು ಗಿಲ್ಲ ಹಾಕ್ಬಿಟ್ಟು ಈಗ ಹುಲ್ಲ ಒಣಹುಲ್ಲ ಹಾಕಿದಿರ ಇಲ್ವೋ? ಇಲ್ಲ ಹಂಗೆ ನಿಂತಿದಾವ. ಹೋಗಿ ಮೊದಲು ಹೊಸ ಮಿಸ್ಕೊ ಬನ್ನಿ, ಎತ್ಕೊಳ್ಳೋಸನ, ಆಮೇಲೆ ಬೇಕಾದ್ರೆ ನಾವು ಮಾಡಿದ್ರೆ ಆಯ್ತದೆ. ಓ, ಎಲ್ಲ ಹೋದ್ರು ತಾನೇ ಮದುವೆಗೆ.
ಎಲ್ಲ ಹೋಗವ್ರೆ ಕತೆ. ಎದಳು ಗಂಜಿ ಕುಡಿ ವಸಿಯ, ಅದೇ ಕಂಗೆ ಮನ್ಗಿದಿ? ಏ ಹಿಂಗೆ ಆಟ ಮಾಡ್ರೆ ಚಂದ್ವಾ? ಎದಳು, ಒಂಚೂರು ಕುಡಿ, ಕುಡಿದ್ಬಿಟ್ಟು ಮಾತ್ರೆ ಕುಡಿದು ಮನಿಕೊಳ್ಳುವಂತೆ ಎದಳು.
ಅಯ್ಯೋ ಬೇಡ ಕತ್ ಬಿಡು, ಏನು ಬೇಡ ಕತೆ. ಆ, ಹೊಟ್ಟೆ ಹಸಿತಲ್ಲ ನನಗೆ. ಆಯ್ತಲ್ಲ ಕತೆ, ಅವನಗಳಿಗೆ ಮನೆ ಕತೀನಿ. ಹೋಗು, ಹೊಸಗೆ ಸಟ್ಕಪ್ಪ ಹೋಗು. ಅಲ್ಲಿಗಡ್ಡ ಬರ್ತಾರೆ ಮಧ್ಯಾಹ್ನ ಕಂಟೆ, ಆಮೇಲೆ ಏನೋ ಮಾಡೋಕ್ಕಾಯ್ತದೆ. ಆ, ಅಯ್ಯೋ ಭಗವಂತನೇ. ಆ.
ರಾತ್ರಿ ತಾನೇ ಚೆನ್ನಾಗಿ ಮನಿಕಂಡೆ, ಈಗ ಹಿಂಗೆ ಆಗೋಯ್ತಲ್ಲ. ಹಿಂಗೆ ಅಂದಿದ್ರೆ ಅವ್ರು ಎಲ್ಲರೂ ಮದುವೆ ಕಳಿಸ್ತಾನೆ ಇರ್ತಿಲ್ಲ, ಇಲ್ಲೇ ಉಳಿಸ್ಕಿಳ್ಸ್ಕೊಳ್ಳಿವ್ನಿ. ಎಲ್ಲ ಮದುವೆಗೆ ಬೇರೆ ಹೋಗವ್ರೆ, ನೀನು ಬೇರೆ ಹೇಳ್ಬೇಕು ತಾನೇ ಮೈ ಹುಷಾರಿಲ್ಲ ಅಂತವ.
ಅಯ್ಯೋ ಮನೆಯವರೆಲ್ಲ ಒಂಟ್ಕ ನಿಂತ್ಕೊಂಡವ್ರೆ. ಹಾಂ, ಏನು ನಾನು ಬೇಡ ಅನ್ನಕ್ಕಾಗತ್ತೆ? ಹೋಗಿದ್ದು ಬರ್ಲಿಕ್ಕಂತ ಕಳಿ. ಏನು ಮದುವೆ ಏನು ದಿನ ಮಾಡ್ಯಾರ. ಹ್ಮ್. ಅಯ್ಯೋ ಭಗವಂತ ಕಾಪಾಡಪ್ಪ. ಆಯ್ತಲ್ಲ ಆಯ್ತಲ್ಲ, ಸಡಿ ಸಡಿ.
ಈಗ ಎದ್ದು ಗಂಜಿ ಕುಡ್ದಿಯೋ ಇಲ್ವಾ ಅಷ್ಟೇ ಈಗ ನೀನು? ಓ ಕರಿತಾ ಕರಿತಾ ಹೇಳು ಜಾಸ್ತಿ ಆಗೋಯ್ತದಲ್ಲ. ಎದಳು, ಎದ್ದಿ ಗಂಜಿ ಕುಡಿ, ಎದಳು ನೀನು.
ಅಯ್ಯೋ ಬೇಡ ಕಣ್ಮರಯ್ಯ, ಗಂಜಿನೂ ಬೇಡ ಏನು ಬೇಡ ಕತೆ. ಆ, ಬೇಡ ಬೇಡ ಕಣ್ಮರಯ್ಯ, ಗಂಜಿ ಬೇಡ. ಉಫ್, ಏನು ಕುಡಿಯೇನೆ, ಬೇಡ.
ಸರಿ ಬೇಡ್ತನ್ಬಿಟ್ಟು ಹಸಿ ಕಾಪಿ ಗೀಪಿ ಕಾಯಿಸ್ಕೊಡೋಣ, ಇಲ್ಲ ಹಾಲ್ಗೆ ಕಾಯಿಸ್ಕೊಡೋಣ, ಇಲ್ಲ ತಾಳು ಬಟ್ ರೋಟ್ಲಲ್ಲಿ ಒಂದು ನಾಲ್ಕು ಇಡ್ಲಿನಾರು ತಗೊಬತ್ತೀನಿ ತಿನ್ನುವಂತೆ. ಎದಳು, ಮೊಕ್ಕೆ ತೊಳ್ಕೊಂಡು ಕೂತಿರು, ಬರ್ತೀನಿ ಜಲ್ದಿ ತಗೊಂಡು.
ಅಯ್ಯೋ ಬೇಡ ಕಣ್ಮರಯ್ಯ, ಇಡ್ಲಿ ಗಿಡ್ಲಿ ಏನು ಬೇಡ ನನಗೆ, ಏನು ಬೇಡ ಅನ್ನಿಲ್ವಾ? ಏನು ಮಾಡೋಕ್ಕೆ ಬೇಡ ಬೇಡ.
ಅಲ್ಲ, ಸಣ್ಣ ಐಕ್ಲಂಗೆ ಆಟ ಮಾಡ್ತಾ ಕೂತ್ಕೊತಿದ್ಯಲ್ಲ ನೀನು, ಏನು ಸಣ್ಣಣ್ಣ? ಎದಳು ಈಗ ಸುಮ್ಮನೆ ಸರಿ ಇರಕ್ಕಿಲ್ಲ. ಕುಡಿಲಿ ಅಂದ್ಬಿಟ್ಟು ಗಂಜಿನೂ ಕಾಯಿಸ್ಕೊ ಬಂದೀವಿ. ಇಡ್ಲಿ ತಗೊಬಂದು ಕೊಡ್ತೀನಿ ಅಂತೀನಿ, ಅದು ಬೇಡ ಅಂತಿದ್ದಿ. ಕಾಪಿ ಕಾಯಿಸ್ಕೊಟ್ಬಿಟ್ಟು ಬೇಡ ತಗೊಬರ್ತೀನಿ ಅಂತಿದ್ದಿ. ನೀನು ಹಂಗೆ ಹಸ್ಕೊಂಡು ಸತ್ತೀಯಾ? ಹಾಂ, ಅಲ್ಲ, ಇಟ್ಲುಗೆಲ್ಲ ಬುದ್ಧಿ ಹೇಳ್ಬೇಕಾದ್ರೆ ನೋಡು ನೀನು. ಒಂದು ಜರ ಸಳಿ ಬಂದರೆ ಹೆಂಗೆ ಮನೆ ಕತ್ತಿದೆಲ್ಲ ಉಸ್ಕೊಂಡು ಇದೆಲ್ಲ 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 ಮನೆ ಕಬಡ್ದು ಕತೆ ಇದೆಲ್ಲ ಸುಮ್ಮನೆ ಹಿಂಗೆಲ್ಲ ನೋಡೋಕ್ಕಾಗಿಲ್ಲ ಕಣ್ಣಲ್ಲಿ ನನಗೆ. ವಟ ವಟ ಅನ್ಕೊಂಡಿದ್ರೆ ಚಂದ ಕತೆ ನಿನಗೆ ಇದೆಲ್ಲ ಬಾ ಆಯ್ಕಿಲ್ಲ ಸೂಟ್ ಹಾಕಿಲ್ಲ ಕತೆ ನಿನಗೆ. ಎದಳು, ಇದೆಲ್ಲ ನಿನಗೆ ಸರಿ ಹೊಂದಕ್ಕಿಲ್ಲ ಕತೆ.
ಅಯ್ಯೋ ಸುಮ್ಮನಿರಪ್ಪ ನೀನಂತವೆ, ಸುಮ್ಮನಿರು ಮಾರಯ್ಯ, ಸುಮ್ಮನಿರು, ನಿಂದೊಂದು ಅಲಿ ಅಲ್ಲ. ಅಯ್ಯೋ ಅದಕ್ಕೆ ಹಿಂಗೆ ಜರ ಸಳಿ ಬಂದ್ಬಿಡ್ತು. ನಿನ್ನೆ ತಾನೇ ಚೆನ್ನಾಗಿ ಮಲಿಕೊಂಡಲ್ಲ. ಸರಿ ಒಂದು ಮಾತ್ರೆ ಕೊಡು, ಕುಡ್ಕೊ ಮಲಿಕತ್ತೀನಿ. ಇದ್ದದ ಜರ ಗಿರ ಮಾತ್ರೆ ಇಲ್ಲ ಒಂದು ಡೋಲು ಗಿರ ಮಾತ್ರೆ ಯಾವ್ದಾದ್ರು ಇದ್ರೆ ಕೊಡಪ್ಪ, ಕುಡ್ಕೊಂಡು ಹೊತ್ತಿಗೆ ಮನಿಕತ್ತೀನಿ. ಆಯ್ಕಿಲ್ಲ ನಳ್ಕೊಂಡಿದ್ದು ಮಾಡೋಕ್ಕೆ. ನಿಮ್ಮ ಹೊತ್ತಿಗೆ ಕಲ್ಸಟ್ಕೋಗಿದೆ, ಒಟ್ಟಿಗೆನಾರು ತಿಂದ್ಬಿಟ್ಟು ಇಟ್ಟಿರಬೇಕು, ಇಟ್ಟು ಸಾರು ಎಲ್ಲ ಇರಬೇಕು. ಅಡುಗೆ ಮಾಡ್ತೀನಿ ಅಂದರೆ ಅವರು, ಅದಕ್ಕೆ ಬೇಡ ಕತೆ, ಸಾರು ಅನ್ನ ಎಲ್ಲ ಇಟ್ಟು ಎಲ್ಲ ಅದೆಲ್ಲ ಬೇಡ, ಬಿಸಿ ಮಾಡ್ಬಿಟ್ಟು ಹೋಗು ಅಂತಂದೀನಿ. ಬಿಸಿ ಬಿಸಿ ಮಾಡೋರು ಏನಾಗತ್ತೆ, ಹೋಗಿ ಒಟ್ಟಿಗೆ ಕಂಡು ಉಂಡ್ಬಿಟ್ಟು ಸಟ್ಕ ಹೋಗಿ ಹೋಗಿ. ಏನವು ಕೇಳಕ್ಕೆ ಬಂದವ ಹೊಟ್ಟೆ ಹಸಿ ಅದು ಇದು ಅಂತವ. ಹಾಂ, ಹೋಗಿ ಮೊದಲು ಇಟ್ಕೊಂಡು ಹುಲ್ಗಿಲ್ ಮೇಯ್ಸ್ಕೊ ಬನ್ನಿ ಹೋಗಿ, ಆಮೇಲೆ ವಾಸಿ ಇರ್ತದೆ ಏನು ಜರ ಸಳಿತಾನೆ.
ನೀನಾರು ತಿಂದು ಉಂಡಿ ಇಲ್ಲ ಸುಮ್ಮನೆ ಹಂಗೆ ಇರ್ತೀನಿ ಅಂದ್ಬಿಟ್ರೆ ನಾನು ಎಲ್ಲಿಗೆ ಹೋಯ್ಕಿಲ್ಲ ನೋಡು. ಏನಾದ್ರು ತಿಂದ್ಬಿಟ್ಟು ಮಾತ್ರೆ ಕುಡ್ಕೊಂಡು ಮನೆ ಕಂಡ್ರೆ ನೋಡು, ಸರಿ ಸಟ್ಕೊ ಹೋಯ್ತೀನಿ. ಇಲ್ವಾ ನಾನು ಎಲ್ಲಿಗೂ ಹೋಯ್ಕಿಲ್ಲ. ಒಬ್ಬರನ್ನೇ ಬಿಟ್ಬಿಟ್ಟು ಹೆಂಗೆ ಹೋಗೋದು? ಇಲ್ಲೇ ಉಲ್ಲವೇ ಒಣಹುಲ್ಲು ಹಾಕ್ತೀನಿ ಇವತ್ತು ಒಂದು ದಿವಸ. ಮದ್ಗಿದ್ರೆ ಮುಗಿಸ್ಕೊ ಬರ್ತಾರಲ್ಲ, ಆಗ ಬೇಕಾದ್ರೆ ಹೋಯ್ತೀನಿ. ಸಟ್ಕೊಂಡು ಕತೆ ಒಣಹುಲ್ಲದೆಲ್ಲ ಹಾಕ್ತೀನಿ ಬಿಡು, ತಿಂತಾ ಇರ್ತವೆ. ಹುಸಿ ಕಾಲ್ಗೊಚ್ಚದೆ ಹುಸಿ ನೀರು ಕುಡಿಸ್ಬಿಟ್ಟು ಇಲ್ಲೇ ನೆರಳಲ್ಲಿ ಕಟ್ಟಾಕ್ಬಿಡ್ತೀನಿ.
ಅಯ್ಯೋ ಇಲ್ಲ ಕತು ಹೋಗಿ ಮಾರಾಯ, ನನಗೆ ಏನಾಗಿದೆ ಅದು ಒಂಚೂರು ಸಳಿ ಜರ ಬಂದದೆ ಅಷ್ಟೇ ಅಲ್ವಾ, ಅದಕ್ಕೆ ಆತಕ್ಕೆ ಅದನ್ನ ಏನು ದೊಡ್ಡ ವಿಚಾರ ಅನ್ಕೊಂಡು ನಡಿ. ಸಳಿ ಜರ ಸಳಿ ಬರಕ್ಕಿಲ್ವಾ? ಹಾಯ್ ನಿಂದೊಂದು ಕತೆಯಲ್ಲಿ. ಹಾಂ ಅಲ್ಲ ಅದೇ ಕಂಗಾಡಿ ಏನು ಗೊತ್ತಾಯ್ಕಿಲ್ವಾ? ಹಾಂ ಬರೀ ಹಿಂಗೆ ಹಾಡ್ತಾ ನಿಂತ್ಕೊತಿದ್ಯಲ್ಲ ನೀನಂತುವೆ, ಬರೀ ಹಿಂಗೆ ಯಾಕಂತಕೋ ನೀನಂತುವೆ, ಬರೀ ಹಿಂಗೆ. ಹಾಂ ಏನು ಗೊತ್ತಾಯ್ಕಿಲ್ಲ ಈ ಮಾರಾಯನ್ಗಂತುವೆ. ಹೋಗು ಹೋಗಿ ಕೆಲಸ ಕೆಲಸ ಮಾಡಿ ನಡಿ.
ನಿನಗೆ ಹೇಳಕ್ಕಾಗದ ಬುದ್ಧಿ ಬದ್ವಾ? ಎದಳು ಎದಳು, ಒಂಚೂರ ಕುಡ್ಕೋ, ಹುಸಿ ಗಂಜಿ ಕುಡ್ಕೋ ಎದಳು. ಕೈಗೆ ನೀರ ಇಲ್ಲಿಗೆ ತರನ ಇಲ್ಲ, ಎದಳು ಎದಳು, ಹುಸಿ ಗಂಜಿ ಕುಡ್ಕೋ. ಜಾಸ್ತಿ ಆಗ್ಬಿಟ್ರೆ ಏನು ಕತೆ? ಇಷ್ಟಕ್ಕೆ ತಡ್ಕೊಳಕ್ಕಿಲ್ಲ, ಇಷ್ಟು ಆಟ ಮಾಡಬೇಡ್ದು. ಸಣ್ಣ ಕ್ಲಾಸ್ ಆಟ ಮಾಡ್ಕೊ ಕೂತ್ಕೊತಿದ್ದಲ್ಲವ ನೀನು, ಎದಳು.
ಅಯ್ಯೋ ಇಲ್ಲ ಕದು ಹೋಗು ಮಾರಾಯ, ಬ್ಯಾಡ ಅನ್ನಿಲ್ವಾ? ಅದೇ ಕಂಗೆ ಹಿಂಸೆ ಮಾಡ್ತಾ ಕೂತಿದ್ದಿ. ನನಗೆ ಆಗಿದ್ರೆ ನಾನೇ ಕುಡಿತಿದ್ದಿಲ್ವಾ? ಆಯ್ಕಿಲ್ಲ ಕಣ್ ಮಾರಾಯ ಬ್ಯಾಡ.
ಹಂಗೆ ಅನ್ಬಿಟ್ಟು ಹಂಗೆ ಹಸ್ಕೊಂಡಿರಕ್ಕದ, ಎದಳು.
ಲೇ ಜಯ, ಲೇ ಜಯ, ಅಯ್ಯೋ ಕರೆದ್ರೆ ಯಾರು ಮಾತಾಡ್ತಾ ಇಲ್ವಲ್ಲವ? ಲೇ ಬಾಕ್ಲು ಬೇರೆ ತೆಗ್ದದೆ. ಓ ಅಕ್ಕ
ಓ ಬಾಮಗ, ಏನವ?
ಅಯ್ಯೋ ಅಣ್ಣ, ಒತ್ತಾರೆ ಹಾಲು ಬಡಿಸ್ಕೊಂಡಿದ್ದಿಲ್ಲ, ಹಾಲು ಬಿಡ್ಸ್ಕೊ ಹೋಗಿತ್ತಿಲ್ಲ. ಆಮ್ಯಾಗ ಹೋಗಿ ಇಸ್ಕೊಳ್ಳೋದು ಅನ್ಬಿಟ್ಟು ಹೂವೆ ತಕೊಂಡ್ಬಿಟ್ಟು ಹೊಲ್ಕೊಂಡೋಗಿದ್ಲ. ಇನ್ನು ಒತ್ತಾಯ್ತದಲ್ಲ ಅನ್ಬಿಟ್ಟು ಹಂಗೆ ಹೊಲ್ಕೊಂಟೋದೆ. ರಾತ್ರಿ ಹಾಲಿತ್ತು ಕಾಪಿ ಕಸ ಕುಡ್ಕೊಂಡು ಆ, ಈಗ ತಳು ಕಾಪಿ ಕಸ ಕುಡಿಯೋಕೆ ಹಾಲಿಲ್ವಲ್ಲ, ಹಾಲು ಇಸ್ಕೊ ಬಂದಿಲ್ಲ ಅನ್ಬಿಟ್ಟು ಹಂಗೆ ಬಂದೆ ಕನಕ. ನಾನ್ ಬಂದೆ ಕಣಣ್ಣ. ಏನಾಯ್ತು ಅಕ್ಕಂಗೆ ಮನ್ಗದಲ್ಲ?
ಜರ ಸಳಿ ಬಂದ್ಬಿಟ್ಟವೆ ಮಗ.
ಆಸ್ಪತ್ರೆ ಕರೆ ಕರ್ಕೋಬೇಕು ತಾನೆ?
ಬಾ ಅಂತ ಕರೀತಾವ್ನಿ, ಬರ್ತಾ ಇಲ್ಲ, ಹಠ ಮಾಡ್ಕೊ ಕೂತವಳೆ ಬೇಡ ಬೇಡ ಅನ್ಕೊಂಡು.
ಅಲ್ಲ ಕನಕ, ಆಸ್ಪತ್ರೆ ಕರೆ ಹೋಗ್ಬೇಕು ತಾನೆ? ಏನ್ ಜರವ?
ಉಂಕರ್ ಮಗ ಜರ ಸಳಿ ತಲೆನೋವು.
ಅಯ್ಯ ಹೋಗಕ್ಕ ಹೋಗು. ಒಂದು ಮಾಕಿದ್ರೆ ಏನಾರು ಕೊಡುವಣ. ಅಯ್ಯೋ ಸರಿ ಆಯ್ತು, ಕತೆ ಸುಮ್ಮನೆ ಇರ್ಲಿ ಮಗ. ಮನೇಲಿ ಯಾರು ಕಾಣ್ತಾ ಇಲ್ವಲ್ಲ, ಎಲ್ಲ ಎತ್ತಗೋದ್ರು?
ಏ ಅದೇ ಕಣ್ ಮಗ, ಒಂದು ಮದುವೆ ಇತ್ತು, ಅಲ್ಲಿಗೆ ಹೋಗವ್ರೆ ಅಲ್ಲವ.
ಅಯ್ಯ ಮದುವೆ ಸೀಸನ್ ಅಲ್ವಣ, ಯಾರನ್ನ ಕೇಳಿದ್ರು ಎಲ್ಲಿಗೆ ಹೋಯ್ತಿದ್ರಿ ಅಂದ್ರೆ ಮದುವೆ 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 ಅನ್ನೋದೇ ಆಯ್ತು. ಮದುವೆ ಕಾರ್ತಿಗೆ ಬೇರೆ ಯಾ ಎಲ್ಲ ಮದುವೆ ಸೀಸನು, ಭಾರಿ ಮದುವೆ. ಹಾಂ ಸರಿ, ಮತ್ತೆ ನಾನು ಆಮೇಲೆ ಬರ್ತೀನಿ ಬಿಡೋಣ. ಮತ್ತೆ ನಿಮಗೆ ಇಲ್ಲಾಗದು ಬಿಡ್ಸ್ಕೊ ಹೋಗು. ಬಿಡ್ಸ್ಕೊ ಬಿಟ್ಕೊಡ್ತಾರೆ ಅಂತೆ. ಒಂದು ಪಾವಲು ಬಳಸ್ಕೊತಿದ್ದು ಉಂಕನಕ ಒಂದು ಪಾವು ಇದ್ರೆ ಇನ್ನೊಂದು ಪಾವು ಹೆಚ್ಚು ಕೊಡಕ್ಕ. ಹ್ಮ್, ನೋಡ್ತಾರೆ ಕತೆ. ಅದಕ್ಕೆ ಮರ ಅಲ್ಲಿ ಸಜ್ಜಾದಲ್ಲ, ಅಲ್ಲಿ ಒಂದು ಲೋಟ ಅದೇ ಹಾಲು ಕೊಡೋದು, ಅಲ್ಲಿ ಚೊಂಪಲೆ ಹಾಲದೆ ಹೋಗು ಅಲ್ಲೇ ಮಡ್ಗದು. ಆ, ಎಷ್ಟು ಒಂದು ಪಾವ ಅಂತೆ, ಇನ್ನೊಂದು ಪಾವ ಹೆಚ್ಚಿಗೆ ಬೇಕಂತೆ, ಕೊಟ್ಬಿಡು ಹೋಗು ಅಲ್ಲೇ ಅದೇ. ಉಫ್, ಹ. ಅಲ್ಲ ಕನಕ, ಏನಾರು ತಿಂದು ಉಂಡು ಇರ್ದನೆ ಬಿಟ್ಬಿಟ್ಟು ಬೇಡ ಅನ್ಕೊಂಡು ಆಟ ಮಾಡ್ಕೊ ಕೂತಿದ್ದಿಲ್ಲ ಕಣ, ಏನಾರು ಕೊಡು. ಆ, ಇಲ್ಲ ಇನ್ನು ಜಾಸ್ತಿ ಆಯ್ತವೆ ಜರಸಳಿ, ಅಲೆ ಜಾಸ್ತಿಯಾಗಿ ಸುಸ್ತಾಗಿ ಮನ್ಗದೆ ಹಿಂಗೆ ಕೂತಿದ್ದೆ ಗಂಜಿಯಾ ಕುಡಿಸು, ನಾನು ಆಮೇಲೆ ಬರ್ತೀನಂತೆ, ಆಮೇಲೆ ಬಂದು ಇಸ್ಕೊ ಹೋಯ್ತೀನಿ. ಇಸ್ಕೊ ಹೋಗು. ಇಲ್ಲ ಇಲ್ಲ ಕತೆ, ಆಮೇಲೆ ಬರ್ತೀನಿ.
ಈಗ ಕುಡ್ದಿಯ ಕುಡಿಯಕ್ಕಿಲ್ವ ಅಷ್ಟೇ ಈಗ ನೀನು? ಈಗ ಹಠ ಮಾಡ್ರೆ ಚಂದ.
ಅಲ್ಲ ಕಣ್ ಮರ, ಅದ್ಯಾಕೆ ಮರ ಹಂಗೆ ಆಡಿಯ ನೀನು? ಬ್ಯಾಡ ಅನ್ನಿಲ್ವಾ?
ಏ ಸುಮ್ಮನೆ ಹಂಗೆ ಹಠ ಮಾಡಬೇಡ್ದು.
ಅಯ್ಯೋ ಸರಿ ಕತ್ ಕೊಡು. ಏನು ಬುಟ್ಟಿಯ ಬೆನ್ನತ್ ಬೇತಾಳ್ದಂಗೆ ಬ್ಯಾಡ ಆದ್ರೂ ಕೇಳಕ್ಕಿಲ್ಲ, ಹಿಂಸೆ ಮಾಡ್ಕೊ ಕೂತವನೇ ಇಲ್ಲಿ.
ಜ್ವರ ಬಂದರೆ ಕುಡ್ದುಟ್ಟು ಮನಿಕೊಂಡು ವಾಸಿ ಮಾಡ್ಕೊಳ್ಳೋದಂದ್ರೆ ಹಠ ಮಾಡ್ತಾ ಕೂತವಳೆ ಸಣ್ಣ ಐಕ್ಲಂಗೆ. ಇವಳಿಗೆ ಇದೊಂದು ಕಣವ, ಏನಾರು ಜ್ವರ ಗಿರ ಬಂದ್ಬಿಟ್ರೆ ಇವಳಿಗೆ ಸಣ್ಣ ಮಗಿನಂಗೇನು ತುತ್ತು ಮಾಡ್ತಾ ಕೂತ್ ಕೂರ್ಸ್ಕೋಬೇಕು. ಹೇಳ್ತಾನೆ ಆಗ್ಲಿಂದ ನಿಧಾನವಾಗಿ ನಿಧಾನವಾಗಿ ಕುಡಿಯವ ಕುಡಿಯವ ಅಂತ ಕೇಳ್ತಾ ಇಲ್ಲ. ಹಿಂಗೆ ಬೆದರಿಸಿದ್ರೆ ಸರಿ ಕತೆ, ನೈಸಲ್ಲಿ ಹೇಳಿದ್ರೆ ಎಲ್ಲಿ ಕೇಳಿರಿ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.